ಈಗಿನ ಕಾಲದಾಗ ಮಠಾಧೀಶರು ರಾಜಕೀಯ ಪಕ್ಷದವರಿಗೆ ತಮ್ಮನ್ನ ಒತ್ತೆ ಇಟ್ಕೊಂಡಿದ್ದಾರೆ. ವಿದ್ಯಾದಾನ ಮಾಡೋದ್ರ ಬದಲು ವಿದ್ಯೆ ಅನ್ನೋದನ್ನ ವ್ಯಾಪಾರ ಮಾಡಿಬಿಟ್ಟಾರೆ.
ನಮಸ್ಕಾರ ಸ್ನೇಹಿತರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ಗಿರೀಶ್ ಮಟ್ಟಣ್ಣವರ್ ವಿಧಾನಸೌಧಗೆ ಸ್ಫೋಟಕ ಇಟ್ಟಿದ್ದು ಯಾಕೆ? KAS ಪರೀಕ್ಷೆಯಲ್ಲಿ ನಲವತ್ತಾರನೇ ರಾಂಕ್ ಬಂದಿದ್ರು ಕೂಡ ನಲವತ್ತೇಳು ದಿನಗಳ ಕಾಲ ಜೈಲು ವಾಸ ಅನುಭವಿಸಿದ್ದು ಯಾಕೆ? ಇನ್ನು ಗಿರೀಶ್ ಮಟ್ಟಣ್ಣವರ್ ರವರಿಗೆ ದುಬೈನಿಂದ ಕೋಟಿ ಕೋಟಿ ಹಣ ಬರ್ತಿದ್ಯಾ? ಧರ್ಮಸ್ಥಳದಲ್ಲೇ ಧರ್ಮಾಧಿಕಾರಿಗಳ ಮುಂದೆ ಮದುವೆಯಾಗಿ ಧರ್ಮಾಧಿಕಾರಿಯ ವಿರುದ್ಧವೇ ಇವತ್ತು ವಿರೋಧಿಸುತ್ತಿರೋದು ಯಾಕೆ? ಇನ್ನು ಸಿನಿಮಾಗಳಲ್ಲಿ ಸೀರಿಯಲ್ಗಳಿಂದ ಗಿರೀಶ್ ಮಟ್ಟಣ್ಣವರ್ ದೂರ ಉಳಿದಿದ್ದು ಯಾಕೆ? ಇವರ ಹೆಂಡತಿ ಮತ್ತು ಮಕ್ಕಳು ಹೇಗಿದ್ದಾರೆ? ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುನ್ನ ಸೌಜನ್ಯ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣವರ್ ರವರಿಗೆ ಒಳ್ಳೆಯದಾಗಲಿ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಇವರ ಹೋರಾಟ ಸರಿ ಅನ್ನೋ ಹಾಗಿದ್ರೆ ಹ್ಯಾಟ್ಸ್ ಆಫ್ ಸರ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಗಿರೀಶ್ ಮಟ್ಟಣ್ಣವರ್ ಅಂದ್ರೆ ನೆನಪಿಗೆ ಬರೋದು ಸೌಜನ್ಯ ಪ್ರಕರಣ. ಆದರೆ ಇವರು ಬಿಜೆಪಿಯ ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿದ್ರು. ಆದರೂ ಕೂಡ ಬಿಜೆಪಿಯ ರಾಜ್ಯಸಭಾ ಎಂಪಿ ಆಗಿರುವ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಹೋರಾಟ ಮಾಡ್ತಿರೋದು ಯಾಕೆ? ಅಸಲಿ ಕಹಾನಿ ನಿಮಗಾಗಿ. ಗಿರೀಶ್ ಮಟ್ಟಣ್ಣವರ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಜುಲೈ ಹದಿಮೂರರಂದು ಜನಿಸಿದ್ರು. ಧಾರವಾಡದಲ್ಲಿ ಇವರ ಜನನವಾಯಿತು ಮತ್ತು ಇವರ ತಂದೆಯ ಹೆಸರು ಲೋಕನಾಥ್ ಮಟ್ಟಣ್ಣವರ್ ಅಂತ. ಇವರು ಧಾರವಾಡದ ಯೂನಿವರ್ಸಿಟಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಇವರ ತಾಯಿಯ ಹೆಸರು ಬಂದು ನಾಗರತ್ನ, ಅವರು ಹೌಸ್ ವೈಫ್ ಆಗಿದ್ರು. ಇವರಿಬ್ಬರಿಗೆ ಎರಡು ಮಕ್ಕಳು. ಅದರಲ್ಲಿ ಚಿಕ್ಕ ಮಗ ಗಿರೀಶ್ ಮಟ್ಟಣ್ಣವರ್, ದೊಡ್ಡ ಮಗನ ಹೆಸರು ಮಾಲತೇಶ್ ಮಟ್ಟಣ್ಣವರ್ ಮತ್ತು ಇವರು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂತವರು. ಇವರು ಐದು ತಿಂಗಳ ಮಗು ಆಗಿರುವಾಗ್ಲೇನೆ ಇವರ ತಂದೆಗೆ ಕೆಲಸ ಪರ್ಮನೆಂಟ್ ಆಗುತ್ತೆ ಮತ್ತು ಯೂನಿವರ್ಸಿಟಿಯ ಕ್ಯಾಂಪಸ್ನ ಕ್ವಾರ್ಟರ್ಸ್ನಲ್ಲೇ ಇವರು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಬಹಳಷ್ಟು ಇವರ ಒಂದು ಬಾಲ್ಯದ ಜೀವನಗಳನ್ನ ಅಲ್ಲೇ ಕಳೀತಾರೆ. ಮತ್ತು ಇವರ ಶಿಕ್ಷಣಕ್ಕೆ ಬರೋದಾದ್ರೆ ಧಾರವಾಡದ ಕರ್ನಾಟಕ ಹೈಸ್ಕೂಲ್ನಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಮುಗಿಸ್ತಾರೆ. ಇನ್ನು ಓದಿನಲ್ಲಿ ಬಹಳ ಹಿಂದೆ ಇದ್ದಂಥವರು ಲಾಸ್ಟ್ ಬೆಂಚರ್ ಆಗಿದ್ರು. ಆದ್ರೂ ಕೂಡ ಕರ್ನಾಟಕ ಸೈನ್ಸ್ ಕಾಲೇಜ್ನಲ್ಲಿ ಬಿ ಎಸ್ ಸಿ ಸೇರ್ಕೊಳ್ತಾರೆ. ಈ ಒಂದು ಡಿಗ್ರಿ ಟೈಮ್ನಲ್ಲಿ ಎನ್ ಸಿ ಸಿಯಲ್ಲಿ ಇರ್ತಾರೆ. ಇವರ ಒಂದು ಕನಸಿರುತ್ತೆ, ಏನಪ್ಪಾ ಅಂತಂದ್ರೆ ನಾನು ಅಂದ್ರೆ ದೇಶಕ್ಕೆ ಒಂದು ಸೇವೆಯನ್ನ ಮಾಡಬೇಕು ಅನ್ನುವ ಒಂದು ಕನಸಿರುತ್ತೆ, ಯೋಧನಾಗಬೇಕು ಅನ್ನುವ ಒಂದು ಕನಸಿರುತ್ತೆ. ಅದಕ್ಕೋಸ್ಕರ ರಿಟನ್ ಎಕ್ಸಾಮ್ ಅಂದ್ರೆ ಎಕ್ಸಾಮ್ನ ಕೂಡ ಬರೀತಾರೆ. ಆದ್ರೆ ಫೈನಲ್ ರೌಂಡ್ನಲ್ಲಿ ಇವರ ಒಂದು ಸೆಲೆಕ್ಷನ್ ಆಗೋದಿಲ್ಲ. ಇದರಿಂದ ಬಹಳ ಡಿಪ್ರೆಷನ್ಗೆ ಜಾರ್ತಾರೆ. ಮತ್ತು ಇದಾದ ನಂತರ ಸ್ವಲ್ಪ ದಿನಗಳ ನಂತರ ಸಂಸ್ಥೆಯೊಂದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೋಸ್ಕರ ಪ್ರಿಪ್ರೇಷನ್ ಕೂಡ ಮಾಡ್ತಾರೆ. ಧಾರವಾಡದ ವಿ ವಿ ಕಾಲೇಜ್ನಲ್ಲಿ M S C genetical engineering ಮುಗಿಸ್ತಾರೆ. ಇನ್ನು ಎರಡು ಸಾವಿರದಲ್ಲಿ ಪಿ ಎಸ್ ಐ ಪಾಸ್ ಆಗ್ತಾರೆ. ಆಗ ಗುಜರಾತ್ನ ಒಂದು ಭೂಕಂಪ ಸಂತ್ರಸ್ತರಿಗೆ ನೆರವಾಗ್ತಾರೆ. ಏನಪ್ಪಾ ಅಂತಂದ್ರೆ ಇವರ ತಂದೆ ಲೋಕನಾಥ್ ಮಟ್ಟಣ್ಣವರ್ ರವರು ತಮ್ಮ ದೊಡ್ಡ ಮಗನಿಗಾಗಿ ಒಂದು ಅರ್ಜಿಯನ್ನ, ಪಿ ಎಸ್ ಐ ಅರ್ಜಿಯನ್ನ ಮನೆಗೆ ತಂದಿರ್ತಾರೆ. ಆದ್ರೆ ಅವರು ಯಾವ ರೀತಿಯ ಒಂದು ಇಂಟ್ರೆಸ್ಟ್ನ ತೋರಿಸೋದಿಲ್ಲ. ಹಾಗಾಗಿ ತಮ್ಮನಾದ ಗಿರೀಶ್ ಮಟ್ಟಣ್ಣವರ್ರವರೇ ಈ ಒಂದು ಅರ್ಜಿಯನ್ನ ಫಿಲ್ ಮಾಡಿ ಅವ್ರ ಇಂಟ್ರೆಸ್ಟ್ ತೋರಿಸಿ ಮತ್ತು ಎಡೆಬಿಡದೆ ಅದಕ್ಕೋಸ್ಕರ ಪ್ರಿಪರೇಷನ್ ಮಾಡಿ ರಾಜ್ಯ ಮಟ್ಟದಲ್ಲಿ ಐದನೇ ರ್ಯಾಂಕ್ ಬರ್ತಾರೆ ಈ ಒಂದು ಎಕ್ಸಾಮ್ನಲ್ಲಿ. ಈ ಒಂದು ಖುಷಿ ಸಂಭ್ರಮಾಚರಣೆ ಮನೆಯಲ್ಲಿ ತುಂಬಿರುತ್ತೆ. ಎಲ್ಲರೂ ಕೂಡ ಖುಷಿ ಪಟ್ಟಿರ್ತಾರೆ, ಮಗ ಪಿ ಎಸ್ ಐ ಆಗ್ತಾನೆ ಅಂತ. ಆದ್ರೆ ಅಷ್ಟರಲ್ಲೇ ಒಂದು ಸ್ಟೇ ಆರ್ಡರ್ ಬರುತ್ತೆ ಈ ಪಿ ಎಸ್ ಐ ಎಕ್ಸಾಮ್ಸ್ಗೆ. ಮತ್ತು ಗಿರೀಶ್ ಮಟ್ಟಣ್ಣವರ್ ಮತ್ತು ಅವರ ಸ್ನೇಹಿತರು ಸೇರಿ ಧಾರವಾಡದಲ್ಲಿ ಒಂದು ದೇಣಿಗೆಯನ್ನ ಸಂಗ್ರಹ ಮಾಡ್ತಾರೆ. ಯಾಕೆ ಅಂತಂದ್ರೆ ಗುಜರಾತ್ನ ಒಂದು ಭೂಕಂಪ ಸಂತ್ರಸ್ತರಿಗೆ ಅವರಿಗೆ ನೆರವಾಗಲು ಅಂತ ಅಲ್ಲಿ ರೆಡ್ ಕ್ರಾಸ್ನ ಸಂಸ್ಥೆಯೊಂದಿಗೆ ಕೆಲಸವನ್ನ ಕೂಡ ಮಾಡ್ತಾರೆ ಮತ್ತು ದೇಣಿಗೆಯನ್ನ ಧಾರವಾಡದಲ್ಲಿ ಕಲೆಕ್ಟ್ ಮಾಡಿ ಅಲ್ಲಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾರೆ. ಮತ್ತು ಗುಜರಾತ್ನಿಂದ ವಾಪಸ್ ಬರ್ತಾರೆ. ಬಂದಿದ ತಕ್ಷಣ ಇವರಿಗೆ ಒಂದು ಸಿಹಿ ಸುದ್ದಿ ಕಾದಿರುತ್ತೆ. ಅದೇನಪ್ಪಾ ಅಂತಂದ್ರೆ ಈ ಒಂದು ಪಿ ಎಸ್ ಐ ಎಕ್ಸಾಮ್ ಮೇಲೆ ಏನು ಒಂದು ಸ್ಟೇ ಆರ್ಡರ್ ಇತ್ತು ಅದು ವೇಕೇಟ್ ಆಗಿರುತ್ತೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೆಲಸ ಇವರಿಗೆ ಖಾಯಂ ಆಗುತ್ತೆ, ಸಿಗುತ್ತೆ. ಮೂರೇ ದಿನಕ್ಕೆ ಕೆಲಸ ಸಿಗುತ್ತೆ. ಇವರು ಮೈಸೂರಿನಲ್ಲಿ ಟ್ರೈನಿಂಗ್ಗೋಸ್ಕರ ಹೋಗ್ತಾರೆ. ಹಾಗೂ ಇವರ ಫಸ್ಟ್ ಕೆಲಸ ಬಂದು ಕಲಬುರಗಿಯ ಒಂದು ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಸೇರ್ಕೊಳ್ತಾರೆ. ನಾನು ಯಾವುದೇ ರೀತಿಯಂತಹ ಲಂಚ ಇಲ್ಲಿಗೆ ಕೊಟ್ಟು ಬಂದಿಲ್ಲ, ಹಾಗಾಗಿ ನಾನು ಲಂಚ ಕೂಡ ತೆಗೆದುಕೊಳ್ಳೋದಿಲ್ಲ, ಬಹಳ ನಿಷ್ಠೆಯಿಂದ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಪಣ ತೊಡ್ತಾರೆ ಮತ್ತು ಕೆಲಸಕ್ಕೆ ಇಳಿತಾರೆ. ಆದ್ರೆ ಅಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರತಿಯೊಂದು ಖರ್ಚನ್ನ ಮತ್ತು ಆರೋಪಿಗಳ ಮೇಲಿರುವ ಒಂದು ಊಟದ ಖರ್ಚಾಗ್ಲಿ, ತಿಂಡಿಯ ಖರ್ಚಾಗ್ಲಿ, ಅವರ ಮೆಡಿಸಿನ್ಸ್ ಖರ್ಚಾಗ್ಲಿ, ಅವರ ಆರೋಗ್ಯ ಸಂಬಂಧಪಟ್ಟಂತಹ ಖರ್ಚುಗಳನ್ನ ಸಬ್ ಇನ್ಸ್ಪೆಕ್ಟರೇ ನೋಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಇದಾದ ನಂತರ ಕಲಬುರಗಿಯಲ್ಲಿ ಹಲವು ಪೊಲೀಸ್ ಸ್ಟೇಷನ್ಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ ಮತ್ತು ಪುಡಾರಿಯ ಒಬ್ಬ ಅರೆಸ್ಟ್ ನ ಮಾಡ್ಲಾಗುತ್ತೆ. ಇವರು ಮಾಡಿದ ಒಂದು ಪುಡಾರಿಯ ಅರೆಸ್ಟ್ನಿಂದ ಮೇಲಾಧಿಕಾರಿಗಳ ಕಿರುಕುಳ ಶುರುವಾಗುತ್ತೆ. ಹಾಗಾಗಿ ಧರಮ್ ಸಿಂಗ್ ರವರು ಸಿಟ್ಟಾಗಿದ್ದಾರೆ, ನೀವು ಅವರ ಕಾಲಿಗೆ ಬೀಳಬೇಕು ಅಂತ ಹೇಳಿ ಒಂದು ಆದೇಶವನ್ನ ನೀಡ್ತಾರೆ. ಆದ್ರೂ ಕೂಡ ಗಿರೀಶ್ ಮಟ್ಟಣ್ಣವರ್ ಯಾವುದೇ ರೀತಿಯಾದಂತಹ ತಪ್ಪನ್ನ ನಾನು ಮಾಡ್ಲಿಲ್ಲ ಅಂತ ಹೇಳಿ ಅವರು ಆಗ ಯಡ್ರಾಮಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರುವಾಗ ಅಲ್ಲಿ ಸಿಟ್ಟುಗೊಂಡಿದ್ದಾರೆ ಧರಮ್ ಸಿಂಗ್ ರವರು ಅಂತ ಹೇಳಿ ಅವ್ರ ಕಾಲಿಗೂ ಬೀಳೋದಿಲ್ಲ, ಯಾವುದೇ ರೀತಿಯಂತಹ ಕ್ಷಮೆಯನ್ನ ಕೇಳೋದಿಲ್ಲ, ಏನೇ ಹೇಳಿದ್ರು ಹೈಕಮಾಂಡ್ ಅದನ್ನ ಇವರು ಕೇಳೋದಿಲ್ಲ. ಅದು ಕೂಡ ವಾಕಿ ಟಾಕಿಯಲ್ಲಿ ಒಂದು ಫಂಕ್ಷನ್ ನಡೀತಾ ಇರುವಾಗ ಇವರ ಒಂದು ಅವಮಾನವನ್ನ ಮಾಡ್ಲಾಗುತ್ತೆ. ಆದ್ರೂ ಕೂಡ ಇವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇವ್ರಿಗೆ ಟ್ರಾನ್ಸ್ಫರ್ ಆರ್ಡರ್ ಆಗುತ್ತೆ. ಅಲ್ಲೂ ಕೂಡ ಸೇಮ್ ಟಾರ್ಚರ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಎಷ್ಟೇ ಕಷ್ಟ ಕೊಟ್ಟರು ಕೂಡ ಅವರ ಕೆಲಸವನ್ನ ಅವರು ಶುದ್ಧವಾಗಿ ನಿರ್ವಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಅವರು ಒಂದು ಕೆ ಎ ಎಸ್ ಎಕ್ಸಾಮ್ನ ಎರಡ್ ಸಾವಿರದ ಮೂರರಲ್ಲಿ ಬರೀತಾ ಇರ್ತಾರೆ. ಆ ಒಂದು ಟೈಮ್ನಲ್ಲಿ ಶಾಸಕರ ಭವನಕ್ಕೆ ಸ್ಫೋಟಕ, ಗಿರೀಶ್ ಬಂಧನ ಆಗುತ್ತೆ. ಇದಕ್ಕೆ ಭಾರಿ ಜನ ಬೆಂಬಲ ಸೃಷ್ಟಿಯಾಗುತ್ತೆ. ಯಾಕಪ್ಪ ಅಂತಂದ್ರೆ ರಾಜಕಾರಣಿಗಳು ತಪ್ಪು ಮಾಡಬಾರ್ದು ಅಂತ ಹೇಳಿ ಇವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಜನ ಬೆಂಬಲ ಸೃಷ್ಟಿಯಾಗುತ್ತೆ. ಅಷ್ಟೇ ಅಲ್ಲದೆ ಸಾಹಿತಿಗಳು, ಖೈದಿಗಳು ಎಲ್ಲರೂ ಕೂಡ ಇವರಿಗೆ ಒಂದು ಬೆಂಬಲವನ್ನ ಸೂಚಿಸ್ತಾರೆ. ರಾಜ್ಯ ಮಟ್ಟದ ಒಂದು ರೈಫಲ್ ಶೂಟಿಂಗ್ ನ ಟೈಮ್ನಲ್ಲಿ ಇವರಿಗೆ ಒಂದು ಗೋಲ್ಡ್ ಮೆಡಲ್ ಬಂದಿರುತ್ತೆ. ಆ ಒಂದು ಗೆದ್ದ ಸಂಭ್ರಮಾಚರಣೆಯಲ್ಲಿ ಗಿರೀಶ್ ಮಟ್ಟಣ್ಣವರ್ ಇನ್ನೂ ಹೆಚ್ಚಿನ ತರಬೇತಿಗೋಸ್ಕರ ಬೆಂಗಳೂರಿಗೆ ಬರ್ತಾರೆ. ಆ ದಿನ ಬಂದು ನವೆಂಬರ್ ಒಂದು ಅಂದ್ರೆ ಕನ್ನಡ ರಾಜ್ಯೋತ್ಸವದ ದಿನ ಬೆಂಗಳೂರಿನ ಶಾಸಕರ ಭವನದಲ್ಲಿ ಸ್ಫೋಟಕ ಇಟ್ರು ಅಂತ ಒಬ್ಬ ಅನಾಮಿಕ ಕಾಲ್ ಮಾಡಿ ಮಾಹಿತಿಯನ್ನ ನೀಡ್ತಾರೆ. ಆ ಮಾಹಿತಿಯ ಮೇರೆಗೆ ಮತ್ತು ಅಲ್ಲಿ ತನಿಖೆ ಎಲ್ಲ ಮಾಡ್ಕೊಂಡು ಪೊಲೀಸ್ ಅವ್ರು ಏನ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ ಗಿರೀಶ್ ಮಟ್ಟಣ್ಣವರ್ ಮತ್ತು ಅವರ ಜೊತೆ ಇರುವ ಮೂರು ಜನರನ್ನ.
ಸೊ ಇದಾದ ನಂತರ ಜಾರ್ಜ್ ಫರ್ನಾಂಡಿಸ್ ರವರು ಕೂಡ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯನ್ ಪೊಲಿಟಿಷಿಯನ್ ಮತ್ತು ಒಬ್ಬ ಜರ್ನಲಿಸ್ಟ್ ಆಗಿದ್ದಂಥವ್ರು. ಅವರು ಕೂಡ ನಿಂತರಾನೇ ನಾನು ಕೂಡ ಈ ತರ ಒಂದು ಕೇಸ್ನಲ್ಲಿ ಒಳಗಡೆ ಹೋಗಿದ್ದೆ, ಆದ್ರೆ ನನಗೆ ನಿನ್ನಷ್ಟು ಜನಬೆಂಬಲ ಇರಲಿಲ್ಲ, ಶಬಾಷ್ ಅಂತ ಹೇಳಿ ಇವ್ರಿಗೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಇದರ ನಡುವೆ ಕೆ ಎಸ್ ನಲ್ಲಿ ಪಾಸಾಗಿ ನಲವತ್ತಾರನೇ ರ್ಯಾಂಕ್ನಲ್ಲಿ ಒಂದು ರಿಸಲ್ಟ್ ಬರುತ್ತೆ ರಾಜ್ಯ ಮಟ್ಟದಲ್ಲಿ. ಅದು ಕೂಡ ಇವರು ಜೈಲಲ್ಲಿ ಇರುವಂತಹ ಸಂದರ್ಭದಲ್ಲಿ ರಿಸಲ್ಟ್ ಬರುತ್ತೆ. ಆದ್ರೂ ಕೂಡ ಇವರಿಗೆ ಯಾವುದೇ ರೀತಿಯಾದಂತಹ ಆಸಕ್ತಿ ಇರೋದಿಲ್ಲ ಯಾವುದೇ ಎಕ್ಸಾಮ್ಸ್ ಮೇಲೆ. ಮತ್ತು ನಲವತ್ತೇಳು ದಿನಗಳ ಕಾಲ ಜೈಲಿನ ಬಳಿಕ ಬೇಲ್ ಪಡೆದು ಆಚೆ ಬಂದಿರ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ನಿಲ್ತಾನೆ, ಜೇವರ್ಗಿ ಕ್ಷೇತ್ರದಲ್ಲಿ ಧರಮ್ ಸಿಂಗ್ ವಿರುದ್ಧಾನೆ ಕಣಕ್ಕಿಳಿತಾನೆ ಅಂತೆಲ್ಲ ಚರ್ಚೆ ನಡೀತಾ ಇರುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ರಾಜಕೀಯಕ್ಕೆ ಯಡಿಯೂರಪ್ಪರ ಆಹ್ವಾನದ ಮೇರೆಗೆ ಒಂದು ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡ್ತಾರೆ ಗಿರೀಶ್ ಮಟ್ಟಣ್ಣವರ್ ಅವರು. ಆ ಟೈಮ್ನಲ್ಲಿ ಎಸ್ ಎಂ ಕೃಷ್ಣರವರು ಒಂದು ಮಾತನ್ನ ಹೇಳ್ತಾರೆ, ಗಿರೀಶ್ ಮಟ್ಟಣ್ಣವರ್ ಬಿಜೆಪಿಗೆ ಸೇರಿದ್ದು ನನಗೆ ಇಷ್ಟ ಆಗ್ಲಿಲ್ಲ, ಬದಲಾಗಿ ಅವರು ಕಮ್ಯುನಿಸ್ಟ್ ಪಕ್ಷಕ್ಕೆ ಏನಾದರೂ ಸೇರಿದ್ರೆ ನಾನು ಅವ್ರಿಗೆ ಪಕ್ಕಾ ಸಲ್ಯೂಟ್ ಹೊಡಿತಿದ್ದೆ ಅಂತ ಕೂಡ ಒಂದು ಸ್ಟೇಟ್ಮೆಂಟ್ನ ಮಾಡಿರ್ತಾರೆ. ರೈಟ್ ಟು ಇನ್ಫಾರ್ಮೇಶನ್ ಅಂದ್ರೆ ಆರ್ ಟಿ ಐನಲ್ಲಿ ಒಂದು ಅದರ ಅಡಿಯಲ್ಲಿ ಒಂದು ಲೆಕ್ಕ ಕೊಡಿ ಅನ್ನುವ ಚಳುವಳಿ ಅಂತ ಮಾಡಿ ಅದಕ್ಕೆ ಹೆಸರಿಟ್ಟು ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾರೆ. ಆ ಟೈಮ್ನಲ್ಲಿ ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷರನ್ನಾಗಿ ಮಾಡಿದ ಬಿಜೆಪಿ ಇವರನ್ನ ನಂತರ ಅಧ್ಯಕ್ಷರನ್ನಾಗಿ ಮಾಡುತ್ತೆ. ಇನ್ನು ಎರಡ್ ಸಾವಿರದ ಆರರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶವನ್ನ ಮಾಡ್ತಾರೆ. ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಆ ಒಂದು ಟಫ್ ಟೈಮ್ ಇರುತ್ತೆ, ಆ ಟೈಮ್ನಲ್ಲಿ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ. ಆಗ ನಿರ್ದೇಶಕರಾದಂತಹ ಗುರುಪ್ರಸಾದ್ ರವರು ಮಠ ಸಿನಿಮಾದಲ್ಲಿ ಅತಿಥಿ ಪಾತ್ರವನ್ನ ಕೊಟ್ಟರು ಇವರಿಗೆ. ಅದಕ್ಕೆ ನಾಲ್ಕು ಲಕ್ಷ ಸಂಭಾವನೆ ಕೂಡ ಕೊಡ್ತಾರೆ, ಅವ್ರಿಗೆ ಬಹಳ ಹೆಲ್ಪ್ ಆಗುತ್ತೆ. ಆಮೇಲೆ ಯಕ್ಷ, ತಂತ್ರ, ತತ್ಸಮ, ಭೀಮಾ ತೀರದಲ್ಲಿ ಈ ರೀತಿ ಬಹಳಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಧಾರಾವಾಹಿಗಳಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು ಎರಡು ಸಾವಿರದ ಏಳರಲ್ಲಿ ಮದುವೆ ಆಗುತ್ತೆ. ಮೈಸೂರು ಮೂಲದ ಭವ್ಯತಾ ಅನ್ನುವವರ ಜೊತೆ ಇವರ ಮದುವೆ ಆಗುತ್ತೆ. ಶಾಸಕರ ಭವನಕ್ಕೆ ಸ್ಫೋಟಕಗಳನ್ನ ಇಟ್ಟಾಗ್ಲೆ ಭವ್ಯತಾರವರಿಗೆ ಇವರ ಮೇಲೆ ಒಂದು ಬಹಳಷ್ಟು ಪ್ರೀತಿ ಹುಟ್ಟುತ್ತೆ. ಐದು ವರ್ಷದ ಪರಿಚಯದ ಬಳಿಕ ಎರಡ್ ಸಾವಿರದ ಐದರಲ್ಲಿ ಧರ್ಮಸ್ಥಳದಲ್ಲಿ ಐದು ವರ್ಷದ ಪರಿಚಯದ ಬಳಿಕ ಎರಡ್ ಸಾವಿರದ ಏಳರಲ್ಲಿ ಧರ್ಮಸ್ಥಳದಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗುತ್ತೆ. ಇನ್ನು ಯಡಿಯೂರಪ್ಪನವರ ಸರ್ಕಾರದಲ್ಲಿ ಬೋರ್ಡ್ ಅಧ್ಯಕ್ಷರಾಗ್ತಾರೆ ಗಿರೀಶ್ ಮಟ್ಟಣ್ಣವರವರು. ಎರಡ್ ಸಾವಿರದ ಹದಿಮೂರು ಎಲೆಕ್ಷನ್ ಸ್ಪರ್ಧೆ ಅದರಲ್ಲಿ ಸೋಲನ್ನು ಅನುಭವಿಸ್ತಾರೆ. ಇನ್ನು ಜನರ ಜೊತೆ ಕೆಲಸ ಮಾಡ್ತಿದ್ದಂಥವ್ರು ಇವರು. ಇವರಿಗೆ ಈ ಒಂದು ಸ್ಥಾನ ಇಷ್ಟವಿರೋದಿಲ್ಲ. ಅದಕ್ಕೋಸ್ಕರ ಗಿರೀಶ್ ಮಟ್ಟಣ್ಣವರವರಿಗೆ ಕಲಬುರಗಿ ಕಾಡಾ ನೀರಾವರಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಇದು ಕ್ಯಾಬಿನೆಟ್ ದರ್ಜೆಯ ಒಂದು ಸ್ಥಾನವಾಗಿತ್ತು. ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ವಿಧಾನಸಭಾ ಚುನಾವಣೆ ವೇಳೆ ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ಕ್ಷೇತ್ರದ ಒಂದು ಟಿಕೆಟ್ ಕೊಡಲಾಗುತ್ತೆ, ಅದು ಬಿಜೆಪಿ ಕಡೆಯಿಂದ. ಅಲ್ಲಿ ಕೂಡ ಅವರು ಸೋಲ್ತಾರೆ, ಆದ್ರೆ ನಾಲ್ಕನೇ ಸ್ಥಾನವನ್ನ ಪಡಿತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಕಳಸಾ ಬಂಡೂರಿ ಹೋರಾಟವನ್ನ ಮಾಡ್ತಾರೆ. ಜೊತೆಗೆ ಕರ್ನಾಟಕ ಮತ್ತು ಗೋವಾ ಗಡಿಯಲ್ಲಿ ನದಿಗೆ ಅಡ್ಡೆಯಾಗಿದ್ದಂತಹ ತಡೆಗೋಡೆಯನ್ನ ಹೊಡೆದು ಸುದ್ದಿಯಾದ್ರು. ಮತ್ತು ಕಳಸಾ ಬಂಡೂರಿಯ ಒಂದು ವಿಚಾರದಲ್ಲಿ ಬಿಜೆಪಿ ವಿಳಂಬ ನೀತಿ ಅನುಸರಿಸುತ್ತಿದ್ರು. ಹಾಗೂ ನಮ್ಮ ಪ್ರಧಾನಿ ಮೋದಿ ಅವರಿಗೆ ವಿಷಯವನ್ನ ಮನವರಿಕೆ ಮಾಡಿಕೊಡದೇ ಇದ್ದಿದ್ದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ ಗಿರೀಶ್ ಮಟ್ಟಣ್ಣವರವರು. ರಾಜಕೀಯ ಬೇಡ ಅಂತ ಅಲ್ಲಿಂದ ದೂರವಾಗ್ತಾರೆ ಈ ಒಂದು ಬೇಜಾರಿನಿಂದ. ಇನ್ನು ಶಾಸಕರ ಭವನ ಸ್ಫೋಟಕ ವಿಚಾರದಲ್ಲಿ ಸಾಕ್ಷ್ಯಾಧಾರದ ಒಂದು ಕೊರತೆಯಿಂದ ಕಾರಣ ಈ ಒಂದು ಕೇಸ್ನಿಂದ ಖುಲಾಸೆಗೊಂಡ್ರು. ಕೊರೋನಾದಲ್ಲಿ ಕೂಡ ಜನಸಾಮಾನ್ಯರಿಗೆ ಬಹಳಷ್ಟು ಸಹಾಯವನ್ನ ಮಾಡ್ತಾರೆ, ನಿರಂತರವಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌಜನ್ಯ ಹೋರಾಟಕ್ಕೆ ಇಳಿತಾರೆ. ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಬಿಐ ಕೋರ್ಟ್ ಒಂದು ತೀರ್ಪನ್ನ ನೀಡುತ್ತೆ. ಅದರ ಬೆನ್ನಲ್ಲೇ ಪ್ರತಿಭಟನೆ ಜೋರಾಗುತ್ತೆ. ಆಗ ಮಹೇಶ್ ಶೆಟ್ಟಿ ತಿಮ್ರೋಡಿರವರು ಅವರ ಒಂದು ನೇತೃತ್ವದಲ್ಲಿ ಈ ಕೆಲಸ ನಡೀತಾ ಇರುತ್ತೆ, ಈ ಹೋರಾಟ ನಡೀತಾ ಇರುತ್ತೆ. ಅವರ ವಿರುದ್ಧ ಕೆಲವು ಕಿಡಿಗೇಡಿಗಳು ಆರೋಪಗಳನ್ನ ಮಾಡ್ತಾನೆ ಇರ್ತಾರೆ. ಇದು ಗಿರೀಶ್ ಮಟ್ಟಣ್ಣವರವರಿಗೆ ಇಷ್ಟವಾಗೋದಿಲ್ಲ. ಅದಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಮೊದಲಿಗೆ ಆ ಕೇಸ್ ಡಾಕ್ಯುಮೆಂಟ್ಸ್ ಏನಿದೆ ಕಂಪ್ಲೀಟ್ ಹಿಸ್ಟ್ರಿ ಮಾಹಿತಿಯನ್ನ ತೆಗೆದುಕೊಂಡು ಬಂದು ಅದರ ಅಧ್ಯಯನವನ್ನ ಮಾಡ್ತಾರೆ. ಬಳಿಕ ಹೋರಾಟ ಶುರು ಮಾಡ್ತಾರೆ. ಮತ್ತು ಇವರ ಒಂದು ಹೋರಾಟ ಇವತ್ತು ಇಲ್ಲಿಗೆ ಬಂದು ನಿಂತಿದೆ. ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅವರಿಗೆ ಅದೇ ಕರೆಕ್ಟ್ ಅಂತ ಅನ್ಸಿದೆ ಆ ಮಾಹಿತಿಗಳ ಪ್ರಕಾರ. ನಂತರ ಈಗ ಇವರ ಆಸ್ತಿಗೆ ಬರೋದಾದ್ರೆ ಇವರ ಆಸ್ತಿ ಎಷ್ಟು, ಎಲ್ಲೆಲ್ಲಿದೆ, ಏನೇನು ಅಂತ ನೋಡೋಣ. ಗಿರೀಶ್ ಮಟ್ಟಣ್ಣವರವರ ಕುಟುಂಬ ಬಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಶೃಂಗೇರಿಯಲ್ಲಿ ಹತ್ತು ಎಕರೆ ಕಾಫಿ ಮತ್ತು ಅಡಿಕೆ ತೋಟವಿದೆ. ಅಲ್ಲಿ ಒಂದು ಸಣ್ಣ ಹೋಮ್ ಸ್ಟೇ ಕೂಡ ಇದೆ, ಅದ್ರ ಜೊತೆಗೆ ಒಂದು ಕ್ಯಾಂಟೀನ್ ಕೂಡ ಇದೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ಬಳಿಕ ಜಮ್ಮು ಕಾಶ್ಮೀರದಲ್ಲೂ ಕೂಡ ಸ್ವಲ್ಪ ಜಮೀನು ಖರೀದಿಸ್ತಾರೆ. ಧಾರವಾಡದಲ್ಲಿ ಕೂಡ ಅನುವಂಶವಾಗಿ ಬಂದ ಆಸ್ತಿ ಕೂಡ ಇವರಿಗಿದೆ. ಸದ್ಯ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಇಷ್ಟು ಇವರ ಒಂದು ಮಾಹಿತಿ. ಇನ್ನು ಸ್ನೇಹಿತರೆ, ಇವರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಇವರು ಮಾಡ್ತಿರೋ ಹೋರಾಟದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.